ನಮ್ಮಲ್ಲಿರುವ ಸಮಸ್ಯೆಯನ್ನು ನಾವೇ ಪರಿಹರಿಸಿಕೊಳ್ಳಬೇಕು ಎಂದು ಸಾಲಿಗ್ರಾಮ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ನಾಗರಾಜು ಬೀಜಗನಹಳ್ಳಿ ತಿಳಿಸಿದರು. ಪಟ್ಟಣದ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಶ್ರೀ ಆದಿಚುಂಚನಗಿರಿ ವಿದ್ಯಾಸಂಸ್ಥೆಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಕಿರಿಯ ವಿದ್ಯಾರ್ಥಿಗಳಿಂದ ಹಿರಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ದೊಡ್ಡವರಿಗೆ ಹಣದ ಸಮಸ್ಯೆ ಇರುತ್ತದೆ, ಮಕ್ಕಳಿಗೆ ಓದಿನ ಬಗೆಗಿನ ಸಮಸ್ಯೆಗಳಿರುತ್ತವೆ, ರೈತರಿಗೆ ಬೇಸಾಯದ ಕುರಿತು ಸಮಸ್ಯೆಗಳಿರುತ್ತವೆ. ಇಂತಹ ಸಮಸ್ಯೆಗಳಿಗೆ ನಾವೇ ಪರಿಹಾರ ಕಂಡುಕೊಂಡಾಗ ಮಾತ್ರ ನಾವು ಉನ್ನತ ಮಟ್ಟದಲ್ಲಿ ಬೆಳೆಯಲು ಸಾಧ್ಯ ಎಂದರು.
ಫಸ್ಟ್ ಇಯರ್ ಎಕ್ಸಾಮ್ ಬರೀತಿದ್ದಾರೆ, ಆದ್ರೆ ಬರೆಯಕ್ಕಾಯ್ತಾ ಇಲ್ಲ. ಫಸ್ಟ್ ಇಯರ್ ಎಕ್ಸಾಮ್ ಇಂಜಿನಿಯರಿಂಗ್ ಓದ್ತಿದ್ದಾರೆ, ಬರೆಯಕ್ಕಾಯ್ತಾ ಇಲ್ಲ. ಕಾರಣ ಹಣದ ಕೊರತೆ. ಹಣದ ಕೊರತೆ. ಯಾವ ಹುಡುಗನ ಜೊತೆ ರೂಮ್ ಮೇಟಲ್ಲಿ ಉಳ್ಕೊಂಡಿದ್ರು ಆ ಹುಡುಗನ ಜೊತೆ 3 ತಿಂಗಳಾದ್ಮೇಲೆ ಆ ಹುಡುಗನಿಗೆ ಭಾರ ಅನ್ನಿಸ್ತು. ಆಗ ಹುಡುಗನಿಗೆ ಕೈ ಹಿಡಿದಿದ್ದು ಅದೇ ಮೆಜೆಸ್ಟಿಕ್ನ. ಈಗ ಮೆಜೆಸ್ಟಿಕ್ ಅಂತ ಹೇಗೆ ಬಂತು ಅಂತ ಗೊತ್ತಲ್ಲ ನಿಮಗೆ? ಬೆಂಗಳೂರಿನಲ್ಲಿರುವ ಒಂದು ರೈಲ್ವೆ ನಿಲ್ದಾಣ, ಅದು ಬಸ್ ನಿಲ್ದಾಣ. ಆಕ್ಚುಲಿ ಆ ಬಸ್ ನಿಲ್ದಾಣಕ್ಕೆ ಮೆಜೆಸ್ಟಿಕ್ ಅಂತ ಮೊದಲು ಹೆಸರಿರಲಿಲ್ಲ. ಮೆಜೆಸ್ಟಿಕ್ ಅನ್ನೋದು ಆಕ್ಚುಲಿ ಒಂದು ಹೋಟೆಲ್. ಎಲ್ಲರೂ ಹೋಟೆಲ್ ಹತ್ರ ಬಂದು ಇಳ್ಕೊತಿದ್ರು, ಮೆಜೆಸ್ಟಿಕ್ ಹೋಟೆಲ್ ಹತ್ರ ಇಳಿಸು, ಮೆಜೆಸ್ಟಿಕ್ ಹೋಟೆಲ್ ಹತ್ರ ಇಳಿಸು ಅಂತ. ಆ ರೈಲ್ ಇದಕ್ಕೆ ಯಾವುದೇ ಬಸ್ ಸ್ಟ್ಯಾಂಡ್ಗೆ ಮೆಜೆಸ್ಟಿಕ್ ಮೆಜೆಸ್ಟಿಕ್ ಅಂತ ಹೆಸರು ಬಂದಿದ್ದು ಹೋಟೆಲ್ ಇಂದ. ಮೆಜೆಸ್ಟಿಕ್ ಅಂದ್ರೆ ಇಂಗ್ಲಿಷ್ ಅಲ್ಲಿ ಜನದಟ್ಟಣೆ, ದೊಡ್ಡ ಸಮೂಹ ಅಂತ. ಆ ದೊಡ್ಡ ಸಮೂಹ ಇವತ್ತಿದೆ ಬೆಂಗಳೂರಲ್ಲಿ, ಅದು ಮೆಜೆಸ್ಟಿಕ್. ಆ ಮೆಜೆಸ್ಟಿಕ್ ಅಲ್ಲಿ ಆದಿಚುಂಚನಗಿರಿ ವಿದ್ಯಾರ್ಥಿ ನಿಲಯಕ್ಕೆ ನನ್ನ ಹೀರೋ ಶಿಫ್ಟ್ ಆಗ್ತಾನೆ. ಆದಿಚುಂಚನಗಿರಿ ಹಾಸ್ಟೆಲ್ ಓದ್ತಿದ್ದಾನೆ. ಓದ್ತಾ ಇರ್ಬೇಕಾದ್ರೆ ಮನೆಯಿಂದ ಯಾವ ಹಣಕಾಸು ಸಹಾಯ ಇಲ್ಲ. ಒಂದಿನ ಹೀಗೆ ನಡ್ಕೊಂಡು ಹೋಗ್ತಾ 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 ಮೇಕ್ರಿ ಸರ್ಕಲ್ ಅಂತಿದೆ ಬೆಂಗಳೂರಲ್ಲಿ. ಎಷ್ಟು ಕಷ್ಟಪಟ್ಟು ಸ್ವಾಮೀಜಿಯವರು ಎಷ್ಟು ಕಷ್ಟಪಟ್ಟಿದ್ನ ಬಿಲ್ಡಪ್ ಮಾಡು ಕಟ್ಟಿದ್ರು ಅಂತ ಹೇಳ್ತಾ ಇದ್ರು. ಅಂದ್ರೆ ನಿಮ್ಮ ಎಲ್ಲಾ ಸಮಸ್ಯೆಗಳು ಬೇರೆಯವ್ರ ಹತ್ರ ಇಲ್ಲ, ಸಮಸ್ಯೆಗಳಿರುವುದು ನಿಮ್ಮ ಮೆದುಳಿನಲ್ಲಿ. ನೀವೇ ಒಂದು ಸಮಸ್ಯೆ. You are the problem. ಹಾಗಾದ್ರೆ ಪರಿಹಾರ you are the solution. ಸಮಸ್ಯೆನೂ ನೀವೇ, ಪರಿಹಾರನೂ ನೀವೇ. ಹಾಗಾದ್ರೆ ಸರ್, ಈ ಸಮಸ್ಯೆ ಹುಡ್ಕೋದು ಹೇಗೆ ಸರ್? ನೀವು ಹುಡ್ಕೋ ಅಗತ್ಯತೆ ಇಲ್ಲ, ಯಾಕಂದ್ರೆ ಸಮಸ್ಯೆ ನಿಮ್ಮ ಮನೇಲದೆ, ಹಣದಲ್ಲದೆ, ಅಧಿಕಾರದಲ್ಲದೆ. ಯಾರಿಗೆ ಡ್ಯೂಟಿ ಇಲ್ಲ, ಹ್ಯಾಂಡ್ಸಮ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಕುತ್ಕೋಬೇಡಿ. ಯಾರು ಇಲ್ಲ ಅಂತ ಬರ್ಕೊಳ್ಳಿ, ಯಾರು ಇಲ್ಲ ಅಂತ ಯೋಚನೆ ಮಾಡಿ. PUC ಓದ್ತಿದ್ದಲ್ಲ ನಾವು, ಜವರೇಗೌಡರು, ಡಿ.ಡಿ. ಜವರೇಗೌಡರು ಪ್ರಿನ್ಸಿಪಾಲ್ ಹುಣಸೂರು PU ಕಾಲೇಜಲ್ಲಿ ಬಾಯ್ಸಲ್ಲಿ. ನೀವೆಲ್ಲ ಹಳ್ಳಿ ಮಕ್ಕಳು ಕಂಡ್ರಲ್ಲ.
ಪ್ರಾಂಶುಪಾಲರಾದ ಡಾ.ಜೆಎನ್. ವೆಂಕಟೇಶ್ ಮಾತನಾಡಿ, ಪದವಿ ಕಾಲೇಜಿನ 2002ರಲ್ಲಿ ಆರಂಭವಾದಾಗ 22 ವಿದ್ಯಾರ್ಥಿಗಳು ಸೇರ್ಪಡೆಗೊಂಡಿದ್ದರು. ಪ್ರಸ್ತುತ 550 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಇದುವರೆಗೂ 8500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪದವಿ ಪಡೆದಿದ್ದಾರೆ ಎಂದರು.
ವಾದಂತಹ ಅಂಕಗಳನ್ನು ಪಡ್ಕೊಂಡು ಆ ಸಂಸ್ಥೆಗೆ ಹೆಚ್ಚಿನ ಡಿಸ್ಟಿಂಕ್ಷನ್ ಅನ್ನು ತಂದುಕೊಡ್ಬೇಕು, ರ್ಯಾಂಕ್ಗಳನ್ನು ತಂದುಕೊಡ್ಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಆಲ್ the best.
ಇದೇ ಸಂದರ್ಭದಲ್ಲಿ 2022-23ನೇ ಸಾಲಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಪೂರ್ಣಿಮಾ ಎಂಎನ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಗೌರವ ಆಡಳಿತಾಧಿಕಾರಿ ಪ್ರೊಫೆಸರ್ ಕೆಪಿ ಬಸವೇಗೌಡ, ಮಹಾರಾಜ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕ ಚಂದ್ರೇಗೌಡ, ಭೈರಪ್ಪ, ಬೈರೇಗೌಡ, ಮುಖ್ಯೋಪಾಧ್ಯಾಯಿನಿ ನಂದಿನಿ ಉಪಸ್ಥಿತರಿದ್ದರು.
ಅದೇ ಹೀರೋ ಪುಸ್ತಕನ ಮಾರಾಟ ಮಾಡ್ತಾ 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 ಮೇಟಿ ಸರ್ಕಲ್ ಇಂದ, ಮೆಜೆಸ್ಟಿಕ್ ಇಂದ, ಅವೆನ್ಯೂ ರೋಡ್ ಇಂದ ಚರ್ಚ್ ಸ್ಟ್ರೀಟ್ ವರೆಗೆ ಮಾರಿ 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 ಇವತ್ತು 20 ವರ್ಷಗಳ ನಂತರ ಅದೇ ಚರ್ಚ್ ಸ್ಟ್ರೀಟ್ ಅಲ್ಲಿ 4.5 ಲಕ್ಷ ಪುಸ್ತಕಗಳಿದ್ದಾನೆ. ಆತನ ಹೆಸರು ಮಾಯಿಗೌಡ. ನನ್ನ ಹೀರೋ ಹೆಸರು ಮಾಯಿಗೌಡ. ಅಂತ ಮಾಯಿಗೌಡ ಅಂತ ಕನಸುಗಾರ.